ತಾರೀಕು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಿಂದ ತಾರೀಕು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದ ತನಕ ನಡೆಯಲಿರುವ ಶ್ರೀ ಉಳ್ಳಾಲ್ತಿ ಕೋಮರಾಯ ಚಾಮುಂಡೇಶ್ವರಿ ದೈವಸ್ಥಾನ ಬೇಳ ಇದರ ಶ್ರೀ ಕೋಮರಾಯ ಚಾಮುಂಡೇಶ್ವರಿ ವಿಭಾಗದ ತರವಾಡು ಕುಳೂರು ಶ್ರೀ ಧರ್ಮದೈವ ಅಣ್ಣಪ್ಪ ಪಂಜುರ್ಲಿ ಹಾಗೂ ದೈವಗಳ ತರವಾಡು ಮನೆಯ ಗೃಹಪ್ರವೇಶ ಮತ್ತು ದೈವಗಳ ಪ್ರತಿಷ್ಠೆ ನೇಮೋತ್ಸವವು ಬಹಳ ವಿಜೃಂಭಣೆಯಲ್ಲಿ ಜರುಗಲಿದೆ. ಇದರ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮ ತರವಾಡು ಮನೆಯಲ್ಲಿ ನಡೆಯಿತು. ಶ್ರೀ ವಿಜಯ್ ಪಂಡಿತ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಹಿರಿಯರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಶಂಕರ್ ಅಡ್ಕ, ಶ್ರೀ ಭಾಸ್ಕರ್ ಕಾರ್ನವರ್, ಶ್ರೀ ತನಿಯಪ್ಪ ಹಿರಿಯವರು, ಶ್ರೀ ಸಂದೀಪ್ ಹಿರಿಯವರು, ಶ್ರೀ ಪ್ರವೀಣ್ ಹಿರಿಯವರು, ಶ್ರೀ ಬಾಬು ಮಂಗಲ್ಪಾಡಿ, ಶ್ರೀ ಸುರೇಶ್ ಮಂಗಲ್ಪಾಡಿ, ಶ್ರೀ ಮೋಹನ್ ದಾಸ್, ಶ್ರೀ ನಿಶಾಂತ್, ಶ್ರೀ ಆದರ್ಶ್, ಶ್ರೀ ಚೇತನ್ ಫ್ರಿಜ್ಜು ಬಳ್ಳಾರ್ ಮುಂತಾದವರು ಭಾಗವಹಿಸಿದ್ದರು.